ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಬಾದಾಮಿ ಗಿಡದ ಕುರಿತು 5 ಗುರುತುಗಳು, 5 ಗುಣಲಕ್ಷಣಗಳನ್ನ ನಾವು ಕಲಿತೇವೆ. ಇದನ್ನು ನೋಡಿ ಕೇಳಿಸ್ಕೊಳ್ಳ್ರಿ, ಆನಂದಿಸ್ರಿ. ಬಾದಾಮಿ ಗಿಡ ಬಹುಬೇಗನೆ ಮೊಗ್ಗೆ ಬಿಡ್ತದೆ ಅಥವಾ ಚಿಗುರುತ್ತದೆ. ಅರಣ್ಯಕಾಂಡದಲ್ಲಿ ನಾವು ಓದಿದ್ವಲ್ಲ ಆವಾಗಲೇ, ಅದರ ಅರ್ಥ ನಾವು ನಮ್ಮ ಅದ್ಭುತಕ್ಕಾಗಿ ಕಷ್ಟದಲ್ಲಿ ಕಾಯುವಾಗ ನಮಗೆ ಹೋಪ್ ಆ್ಯಂಡ್ ರೆಸ್ಟೋರೇಷನ್ ಅಂದರೆ ನಿರೀಕ್ಷೆ ಮತ್ತು ಪುನಃಸ್ಥಾಪನೆ ಇರ್ತದೆ. ಬಾದಾಮಿ ಗಿಡ ಏನು ತೋರಿಸ್ತದೆ? ನಿರೀಕ್ಷೆ ಮತ್ತು ಪುನಃಸ್ಥಾಪನೆಯನ್ನು ತೋರಿಸ್ತದೆ. It's very very important. ಒಂದು ವೇಳೆ ಇವತ್ತು ನಿರೀಕ್ಷೆಯನ್ನು ನಾನು ನೀನು ಕಳ್ಕೊಂಡಿರ್ಬೋದು. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು ಅಂತ ದೇವರು ಹೇಳಿದ್ದಾರೆ ಪ್ರಿಯರೇ. ಹೀಗಾಗಿ ನೀವು ಭಯಪಡಬೇಡಿ, ನಿರಾಸರಾಗಬೇಡ್ರಿ. ಯಾವುದಕ್ಕಾಗಿ ನೀವು ಕಾಯ್ತಾ ಇದ್ದೀರೋ ಖಂಡಿತವಾಗಿ ಆ ನಿರೀಕ್ಷೆ ನಿಮಗೆ ನೆರವೇರ್ತದೆ. ಯಾವುದೇ ವಿಷಯದಲ್ಲಿರ್ಬೋದು, ಆ ನಿರೀಕ್ಷೆ ನಿಮಗೆ ನೆರವೇರ್ತದೆ. ಮತ್ತು ಎರಡನೇದಾಗಿ ರೆಸ್ಟೋರೇಷನ್. ಬಾದಾಮಿ ಗಿಡ ಏನು ತೋರಿಸ, ಅದಕ್ಕೆ ದೇವರು ಹೇಳಿದ್ದು ಯೆರೆಮೀಯನಿಗೆ, ಕರೆಕ್ಟಾಗಿ ನೀನು ನೋಡಿದ್ಯಪ್ಪ. ಇನ್ನೊಂದು, ಈ ಬಾದಾಮಿ ಗಿಡ ಭಾಳ ಬೇಗನೆ ಮೊಗ್ಗೆ ಬಿಡುತ್ತಂತೆ. ಅದರ ಅರ್ಥ ದೇವರು ಪುನಃಸ್ಥಾಪನೆ ಮಾಡ್ತಾರೆ, ಪುನಃ ಸ್ಥಾಪನೆ ಮಾಡ್ತಾರೆ. ಯಾವುದು ಹಾಳಾಗಿದೆಯೋ ನಿನ್ನ ಜೀವಮಾನದಲ್ಲಿ, ಯಾವುದು ಬಿದ್ದೋಗಿದೆಯೋ ಅದನ್ನು ದೇವರೇನು ಮಾಡ್ತಾರೆ? ಪುನಃ ಸ್ಥಾಪನೆ ಮಾಡ್ತಾರೆ. ಹಾಗಾದರೆ ಏನೇನು ಬಿದ್ದೋಗಿದೆ, ಏನೇನು ಹಾಳಾಗಿದೆ, ಏನೇನು ನುಚ್ಚು ನೂರಾಗಿದೆ, ಪ್ರಿಯ ದೇವರ ಮಕ್ಕಳೇ, ಭಯಪಡಬೇಡ್ರಿ, ನಿರಾಸೆ ಆಗಬೇಡ್ರಿ. ಕರ್ತನು ಖಂಡಿತವಾಗಿ ಅದು ಎಲ್ಲವನ್ನ ದೇವರು ಪುನಃಸ್ಥಾಪನೆ ಮಾಡ್ತಾರೆ. ಅದು ಪೀಸ್ ಪೀಸ್ ಆಗಿರ್ಬೋದು, ಅದನ್ನೆಲ್ಲ ದೇವರು ಕ್ಲೀನಾಗಿ ಜೋಡಿಸಿ ಹೊಸದನ್ನಾಗಿ ಮಾಡ್ತಾರೆ, ಹಳೆದನ್ನಾಗಿ ಅಲ್ಲ. ಯಾವುದೋ ಒಂದು ಫೆವಿ ಸ್ಟಿಕ್ ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಕೊಟ್ಬಿಡಲ್ಲ ಅವರು. ದೇವರೆಲ್ಲ ಹೊಸ ಬ್ರ್ಯಾಂಡ್ ನ್ಯೂ ಮಾಡ್ತಾರೆ, ಪುನಃಸ್ಥಾಪನೆ ಮಾಡ್ತಾರೆ. ನಿನ್ನ ಜೀವಮಾನದಲ್ಲೆಲ್ಲ ಪುನಃ ಸ್ಥಾಪನೆ ಮಾಡ್ತಾರೆ. ಅದನ್ನು ದೇವರು ಬಾದಾಮಿ ಗಿಡದ ಕುರಿತು ನಮಗೆ ತಿಳಿಸ್ತಾ ಇದ್ದಾರೆ. ಮೂರನೇದಾಗಿ ಬಾದಾಮಿ ಗಿಡ ಏನು ತೋರಿಸ್ತದೆ?
ಯೋಬ 14ನೇ ಅಧ್ಯಾಯ 7ರಿಂದ 9ನೇ ವಚನ. ಯೋಬ 14 7ರಿಂದ 9ನೇ ವಚನವನ್ನು ಓದೋಣ.
ಕಡಿದ ಮರವು ತಾನು ಮೊಳೆಯುವುದನ್ನು ನಿಲ್ಲಿಸದೆ ಮತ್ತೆ ಚಿಗುರೇನೆಂದು ನಿರೀಕ್ಷಿಸುತ್ತದಲ್ಲವೇ? ನೆಲದಲ್ಲಿ ಅದರ ಬುಡವು ಮುದಿಯಾದರೂ, ಮಣ್ಣಿನಲ್ಲಿ ಬೇರು ಸತ್ತರೂ, ನೀರಿನ ವಾಸನೆಯಿಂದಲೇ ಅದು ಮೊಳೆತು ಗಿಡದ ಹಾಗೆ ಕವಲೊಡೆಯುವುದು.
ಎಸ್, ಇಲ್ಲಿ ಒಂದು ಉದಾಹರಣೆ, ಕಡಿದ ಮರ. ಒಂದು ಮರ ಕಡಿದು ಬಿಟ್ಟಿರ್ತೀವಿ, ಅದು ತಿರುಗಿ ಮೊಳಕೆ ಬಿಡ್ತೀನಿ, ನಾನು ಮೊಳಿತೀನಿ ಅಂತ ನಿರೀಕ್ಷೆ ಮಾಡ್ತಾ ಇರ್ತದಂತೆ ಕಡಿದ ಮರ. ಯೋಚನೆ ಮಾಡಿ. ನಾನೊಂದ್ಸಲ 9 ವಯಸ್ಸು, 8-9 ವಯಸ್ಸು ಆವಾಗ ನಾನು ಪಪ್ಪಾಯ ಮರಗಳಿತ್ತು ನಮ್ಮ ಮನೆ ಹಿಂದ್ಗಡೆ, ಒಂದು 15-20 ಪಪ್ಪಾಯ ಮರ ಇದೆ. ಅವಕ್ಕೆ ನೀರು ಬಿಡಬೇಕಾಯ್ತು. ನಾನೇನು ಮಾಡಿಬಿಟ್ಟೆ, ಆ ನೀರು ಬಿಡೋ ಟೈಮಲ್ಲಿ ಯಾರೊಂದಿಗೋ ಇನ್ನೊಬ್ಬನೊಂದಿಗೆ ಜಗಳ ಆಡಬೇಕಾದ್ರೆ ಆತನಿಗೆ ಒಡೆಯೋ ಬದಲು ಪಪ್ಪಾಯ ಮರಕ್ಕೆ ಮಚ್ಚು ತಗೊಂಡು ಹೊಡೆದ್ಬಿಟ್ಟೆ. 9 ವಯಸ್ಸಿಗೆ ನೆನ್ಪಿಟ್ಕೊಳ್ರಿ. ಆ ಪಪ್ಪಾಯ ಮರದಿಂದ ಏನಾಯಿತು, ಗ್ಲೂ ಅದು ಆಚೆ ಬಂದ್ಬಿಡ್ತು. ಇದು ಹೆಂಗೋ ನನ್ನನ್ನು ಬೆಳೆಸ್ತಾ ಇದ್ದಂಥ ಅಮ್ಮ ಅವ್ರಿಗೆ ತಿಳಿದು ಬಿಡ್ತು. ತಿಳಿದ ತಕ್ಷಣ ಅವ್ರು ಓಡ್ ಬಂದರು. ನಮ್ಮಿಬ್ಬರು ಗಲಾಟೆಯಲ್ಲಿ ಓಡ್ ಬಂದ್ಬಿಟ್ಟು ಅವರೊಂದು ಮಾತು ಹೇಳಿದ್ರು, ಈಗ ಅದೇ ಮಚ್ಚು ತಗೊಂಡು ನಿನ್ನ ಕಾಲ್ಗೆ ಹೊಡಿತೀನಿ, ಅವಾಗೇನು ಬರುತ್ತೆ, ನಿನ್ನ ಕಾಲಿಗೆ ರಕ್ತ ಬರುತ್ತೆ. ಪಾಪ ಈ ಮರ ಏನು ಮಾಡ್ತು ನೋಡು, ಆ ಮರ ಅಳ್ತಾ ಇದೆ ಅಂತ ಅಂದರು. ನನಗೇನು ಗೊತ್ತಾ, 9 ವಯಸ್ಸಿಗೆ ಇವಮ್ಮ ಹೇಳ್ತಾವಳೆ, ನೋಡು ಆ ಮರ ಏನು ಮಾಡ್ತು, ನಿಮ್ಮಿಬ್ಬರು ಜಗಳದಲ್ಲಿ ಆ ಮರ ಏನು ಮಾಡ್ತು, ಈಗ ನೋಡು ಆ ಪಪ್ಪಾಯ ಮರನ ಏನು ಮಾಡಿದೀಯಾ, ಕಟ್ ಮಾಡಿದೀಯಾ, ಇವಾಗ ಅದರಿಂದ ಅಲ್ಲಿ ರಸ ಆಚೆ ಬರ್ತಾ ಇದೆ, ಹೀಗಾಗಿ ಆ ಥರ ನೆಕ್ಸ್ಟ್ ಮಾಡಬೇಡ ಅಂತ ನನಗೆ ಆ ಟೈಮಲ್ಲಿ ಅವ್ರು ಹೇಳಿದ್ರು. ಯಾಕಂದ್ರೆ ಏನಾಗ್ತಾ ಇತ್ತು ಅಂದರೆ ಅವ್ರಿಗೆ ಪಪ್ಪಾಯ ಮರದಿಂದ ಹಣ್ಣು ಬರ್ತಾ ಇತ್ತು, ಎಲ್ಲಿ ನಾನು ಫುಲ್ ಕಡ್ದು ಬಿಡ್ತೀನೋ ಅಂತ. ಸೊ ಹಾಗಾದರೆ ನನಗೆ ಈಗ ಈ ವಾಕ್ಯ ನಾನು ಓದಬೇಕಾದ್ರೆ ಯೋಬದಲ್ಲಿ ಅರ್ಥ ಆಗೋದು, ಕಡಿದ ಮರ ತಾನು ಮೊಳೆಯುವುದನ್ನು ನಿಲ್ಲಿಸದೆ ಚಿಗುರೇನೆಂದು ನಿರೀಕ್ಷಿಸುತ್ತದೆ. ಯೋಚನೆ ಮಾಡಿ ನೋಡಿ, ಚಿಗುರ್ತೀನಿ ಅಂತ ಅದು ನಿರೀಕ್ಷಿಸ್ತಾ ಇರ್ತದಂತೆ. ಆ ಉದಾಹರಣೆಯಿಂದ ನನಗೆ ಅರ್ಥ ಆಗೋದು ಯಾಕೆ ಅವ್ರು ಹಂಗೆ ಹೇಳಿದ್ರು. ಅದಕ್ಕೆ ಏನು ಜೀವ ಕೊಟ್ಟಿದ್ದಾರೋ ದೇವ್ರಿಗೆ ಗೊತ್ತಿಲ್ಲ. ಮರಕ್ಕೆ ಒಂದು ಥರದ ಜೀವ ಕೊಟ್ಟಿದ್ದಾರೆ, ಆತ್ಮ ಇಲ್ಲ, ಬಟ್ ಗಿಡಗಳಿಗೆ ದೇವರು ಒಂದು ಜೀವ ಕೊಟ್ಟಿದ್ದಾರೆ ಅಂದರೆ ಅದಕ್ಕೊಂದು ನಿರೀಕ್ಷೆ ಇದೆ ಅಂತ ಕಡಿದ ಮರಕ್ಕೆ.
ಸೊ ಇವಾಗ ನೆಲದಲ್ಲಿ ಅದರ ಬುಡ ಮುದಿಯಾದರೂ, ಮಣ್ಣಿನಲ್ಲಿ ಬೇರು ಸತ್ರು, ನೀರಿನ ವಾಸನೆಯಿಂದ ಅದು ಮೊಳೆತು ಗಿಡದ ಹಾಗೆ ಕವಲೊಡಿತದಂತೆ. ಒಂದು ಕಡಿದ ಮರ. ಸೊ ನಾನು ಪಾಯಿಂಟಿಗೆ ಬರ್ತಾ ಇದ್ದೀನಿ. ನಾನು ಅಷ್ಟೇ, ನನಗೆ ಕೆಲಸ ಮನೆಯಲ್ಲಿ ಏನಂತಂದರೆ, ನಮ್ಮ ಮನೆಯಲ್ಲಿ ಕೆಳಗಡೆ ಮತ್ತು ಫಸ್ಟ್ ಫ್ಲೋರಲ್ಲಿ, ಮೂರನೇ ಫ್ಲೋರಲ್ಲಿ ಕೆಲವು ಗಿಡಗಳನ್ನ ಪಾಟ್ಸಲ್ಲಿ ಇಟ್ಟಿದ್ದಾರೆ. 2 ದಿನಕ್ಕೆ 3 ದಿನಕ್ಕೆ ಒಂದು ಸಲ ನಾನು ನೀರು ಹಾಕ್ಬೇಕು. ಅದಕ್ಕೆ ಅದು ನನ್ನ ಕೆಲಸ. ನನಗೆ ಬಾಡಿಗೆ ಎಕ್ಸಸೈಸ್ ಬೇಕು, ನನ್ನ ಕೆಲಸ ಅದು, ನಾನು ಮಾಡ್ತೀನಿ ಅದನ್ನ. ನಂದು 2 ಕೆಲಸ, ಬಟ್ಟೆ ಮತ್ತು ಎರಡನೇದಾಗಿ ಇದು ಏನು ಇದು ಗಿಡಕ್ಕೆ ನೀರು ಹಾಕು. ಕೆಲವು ಸಲ ಒಂದು ವಾರ ಆಗಿರ್ತದೆ, ನಾನು ಸಾಸ್ಲಿಗೆ ಹೋಗಿ ಬರೋಕ್ಕೆ ಒಂದು ವಾರ ಆಗಿರ್ತದೆ. ಆ ಗಿಡಗಳು ಮೇಲೆ ಒಣಗದಂಗೆ ಇರ್ತದೆ. ಬಟ್ ಎಲ್ಲೋ ಒಂದು ಕಡೆ ನೀರು ಅದು ಬಿಟ್ಟಿದ್ರೆ ಅದು ಎಷ್ಟು ಚೆನ್ನಾಗಿ ಮಾರನೇ ದಿನ ಅದು ಚಿಗುರು ಬಿಟ್ಟಿರ್ತದೆ. ನನಗೆ ಆಶ್ಚರ್ಯ, ಅಲ್ಲೇ ಎಲ್ಲೋ ನೀರು ಬಿಟ್ಟಿರೋದು, ಆ ನೀರಿಗೆ ಒಂದು ವಾಸನೆ ಇದೆ ಅಂತ ನೋಡಿ, ಆ ವಾಸನೆಯಿಂದ ಅದು ಚಿಗುರು ಬಿಡ್ತದೆ ಅಂತೆ. ಅಲ್ಲಿ ನೀರೆಲ್ಲೋ ಪೈಪಿಂದ ಎಲ್ಲೋ ಲೀಕ್ ಆಗಿರ್ತದೆ, ಬಟ್ ಆಮೇಲೆ ನೀರು ಹಾಕ್ತೀನಿ ಬಿಡಿ, ಅದು ಬೇರೆ ವಿಷಯ. ಸೊ ಈ ವಾಕ್ಯ ನನಗೆ ಚೆನ್ನಾಗಿ ಅರ್ಥ ಆಯಿತು. ಆವಾಗ ನೀರಿನ ವಾಸನೆಯಿಂದ ಒಂದು ಗಿಡ ಕವಲೊಡೆದು ತಿರ್ಗ ಅದು ಮೊಳೆತು ಇದು ಗಿಡದ ಹಾಗೆ ಕವಲೊಡಿತದೆ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಇದರಲ್ಲಿ ನನಗೆ ನಿನಗೆ ಆತ್ಮಿಕವಾದ ಅರ್ಥ ಏನು? Death will become new life. ನಿನ್ನ ಜೀವಮಾನದಲ್ಲಿ ಯಾವ್ಯಾವುದು ಮುಗಿದೋಗಿದೆ ಅಂತ ಅಂದ್ಕೊಂಡಿದೆಯೋ ಅದೆಲ್ಲ ತಿರುಗಿ ಆರಂಭವಾಗುತ್ತೆ. ಆಮೇಲೆ ಯಾರ್ಯಾರು ಮುಗಿದೋಗಿದೆ ಅಂದ್ಕೊಂಡಿದ್ದೀರೋ ವಾಕ್ಯ ಓದ್ತಾನೆ ಇರ್ರಿ. ವಾಕ್ಯ ಇದು, ಈ ವಾಕ್ಯನೇ ನೀರು. ನಿನ್ನ ಇಡೀ ಜೀವಿತವನ್ನ, ನಿನ್ನ ಇಡೀ ಕುಟುಂಬವನ್ನ ವಾಕ್ಯದಿಂದ ನೀನು ತುಂಬಬೇಕು. ಪ್ರಿಯರೇ, ಈ ವಾಕ್ಯದ ಮೂಲಕವಾಗಿ ನೀವು ಖಂಡಿತವಾಗಿ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಎಲ್ಲೆಲ್ಲಿ ನಿಮ್ಮ ಜೀವಿತ ಒಣಗಿ ಹೋಗಿದೆಯೋ, ಮಾತ್ರವಲ್ಲದೆ ಇನ್ನು ನಿರೀಕ್ಷೆನೇ ಇಲ್ವೋ, ಅಲ್ಲಿ ನಿಮ್ಮ ಜೀವಿತ ಚಿಗುರ್ತದೆ. ಯಾಕಂದರೆ ಯೇಸು ನಿಮಗೋಸ್ಕರವಾಗಿದ್ದಾರೆ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಈ ವಾಕ್ಯಗಳ ಮೂಲಕವಾಗಿ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯಾರ್ಯಾರ ಜೀವಿತ ಇವತ್ತು ಪಾಪದಲ್ಲಿ ದೇವರೇ ಸಿಲುಕಿಕೊಂಡಿದ್ದಾರೋ ಅವರು ಪಶ್ಚಾತ್ತಾಪ ಪಟ್ಟು ನಿನ್ನ ಬಳಿಗೆ ಬರುವಾಗ ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರವಾಗಿ ಬಂದಂಥ ದೇವರಪ್ಪ, ಅವರ ಜೀವಿತ ಚಿಗುರುವಾಗೆ ನೀನು ಮಾಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.